ತಾಲೂಕಿನ ಹಳೇಬೀಡು ಹೋಬಳಿ ರಾಜನಶಿರಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭೋವಿ ಕಾಲೋನಿ ಗ್ರಾಮದಲ್ಲಿ ಕಳೆದ 10 ದಿನಗಳಿಂದ ಕುಡಿಯುವ ನೀರಿಲ್ಲದೆ ಗ್ರಾಮಸ್ಥರು ಪರದಾಡುವಂತಾಗಿದೆ. ಗ್ರಾಮದ ಬೋರ್ವೆಲ್ಗಳು ದುರಸ್ತಿಗೆ ಬಂದಿದ್ದು, ರಿಪೇರಿ ಮಾಡಿ ನೀರು ಸರಬರಾಜು ಮಾಡುವಂತೆ ಒತ್ತಾಯಿಸಿದರೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒ ಗಮನ ಹರಿಸುತ್ತಿಲ್ಲ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟೇಶ್ ಹಾಗೂ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಬರಗಾಲದಿಂದ ಕೆರೆ ಕಟ್ಟೆಗಳು ಬತ್ತಿ ಹೋಗಿದ್ದು, ಕುಡಿಯುವ ನೀರಿಲ್ಲದೆ ದನ ಕರುಗಳಿಗೂ ತೊಂದರೆಯಾಗಿದೆ. ಗ್ರಾಮದಲ್ಲಿ ಸುಮಾರು 300 ಕುಟುಂಬಗಳು ವಾಸವಿದ್ದು, ಕುಡಿಯುವ ನೀರಿಲ್ಲದೆ ಕಳೆದ 2-3 ದಿನಗಳ ಹಿಂದೆ ಸುರಿದ ಮಳೆಯ ನೀರನ್ನು ಕುಡಿದು ಜೀವನ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀರಿನ ಸಮಸ್ಯೆಯನ್ನು ಪಿಡಿಒ ಗಮನಕ್ಕೆ ತಂದರೂ ಗ್ರಾಮ ಪಂಚಾಯಿತಿಯಲ್ಲಿ ಬೋರ್ವೆಲ್ಗಳನ್ನು ದುರಸ್ತಿ ಮಾಡಲು ಹಣವಿಲ್ಲ ಎಂದು ಪಿಡಿಒ ಉಡಾಫೆ ಉತ್ತರ ನೀಡುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತಾತ್ಕಾಲಿಕವಾಗಿ ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದ ಬೋರ್ವೆಲ್ನಲ್ಲಿ ನೀರು ನೀಡಲಾಗಿದ್ದು, ತಕ್ಷಣ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಕುಡಿಯುವ ನೀರಿನ ಸಮಸ್ಯೆಯನ್ನು ಸರಿಪಡಿಸದಿದ್ದರೆ ತಾಲೂಕು ಪಂಚಾಯಿತಿ ಮುಂಭಾಗ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಎಂತಮ್ಮ, ನೀರಿಲ್ಲ ನಮ್ಗೆ. ನೀರ್ಗೆ ಬಾರಿ ಸಮಸ್ಯೆ ಆಗಿದೆ. ಮಕ್ಳು ಮರೆಲ್ಲ ಅಳಿತಾ ಇದ್ವಿ, ಮಳೆ ನೀರು ಕುಡಿತಾ ಇದ್ವಿ. 10 ದಿವಸ ಆಯ್ತು ನೀರ್ ಬಿಟ್ಟು. ಊಟ ಇಲ್ದೆ ಏನಿಲ್ದೆ ಮಂಗಿದ್ವಿ ಹಂಗೆ ಕೆಲವು ಜನಗಳು ನೀರಿಲ್ದೆ. ಅರ್ಧ ಅರ್ಧ ಸರಿ ನಮ್ಮ ಮಾತು ಕೇಳಲ್ಲ ಯಾವರನೇ ನಾಯಕ.
ಯಾರು ಬಂದಿದ್ದಾರೆ ಆಮೇಲೆ ಕೇಳೋಕ್ಕೆ ಸಮಸ್ಯೆ?
ಹಿಂಗ ಏನ್ ಮಕ್ಕ ಮಾತಾಡ್ತೀರ?
ನರಸೀಪುರ ರಾಜೇಶ್ವರ ಪಂಚಾಯತಿ ಸುಮಾರು ಒಂದು 10 ದಿನದಿಂದ ನೀರಿಲ್ಲ. ಕೇಳಿದ್ರೆ PDO ಅವರು ದುಡ್ಡಿಲ್ಲ, ನಾವೇನು ಮಾಡೋಂತ, ದುಡ್ಡಿಲ್ಲ, ನಾವೇನು ಮಾಡೋಂತ ಅವ್ರು ಹೇಳ್ತಾರೆ. ಇಡೀ ಒಂದು 10 ದಿನದಿಂದ ನೀರೇ ಇಲ್ಲ. ಭಾರಿ ತೊಂದರೆ ಐತೆ. ಮೊನ್ನೆ ಮಳೆ ಬಂದಿದ್ದು, ಮಳೆ ಮೊನ್ನೆ ಮಳೆ ಬಂದು ನೀರು ಅದೇ ನೀರು ಇಟ್ಕೊಂಡು ಕುಡ್ದಾರೆ. ಇವತ್ತು ತಾತ್ಕಾಲಿಕ ಎಲ್ಲ ನೀರಿದೆ. ಇವ್ರು ಯಾರು ರಿಪೇರಿ ಮಾಡಿ ಕೊಡ್ತಾ ಇಲ್ಲ. ಅಧಿಕಾರಿಗಳು ಹೇಳಿದ್ರು ಯಾರು ತಲೆಗೆ ಹಾಕೊಂತ ಇಲ್ಲ. ಆ ಥರ ಪ್ರಾಬ್ಲಮ್ ಐತೆ ಇಲ್ಲಿ. ತಾತ್ಕಾಲಿಕ ನಮ್ಮ ಹಾಸ್ಟ್ಲದು ಬೋರ್ ಸ್ಟಾರ್ಟ್ ಮಾಡಿಬಿಟ್ಟು ತಾತ್ಕಾಲಿಕ ಒಂದು ದಿನ ಮಟ್ಟಿಗೆ ಒಂದು ನೀರು ಬಿಡಿಸ್ತಾ ಇದೀವಿ. ನಮಗೆ ಯಾರು ನಮಗೆ ಇದು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ನಾವು ಗ್ರಾಮ ಪಂಚಾಯತ್ ಮೆಂಬರ್ ಆಗಿ ನಾವು ಮೆಂಬರ್ ಕೇಳಿದ್ರು ನಮಗೆ ನೀರಿಲ್ಲ, ದುಡ್ಡಿಲ್ಲ, ನಾವು ಏನು ಮಾಡೋಣ ಮಾರ ಅಂತಾರೆ PDO ಅವರು. ನಾವು ಯಾರು PDO ಅವ್ರ ಹತ್ರ ಹೋಗಿ ನೀರಿಲ್ಲ ಅಂತ ಕೇಳಿದ್ರೆ ದುಡ್ಡಿಲ್ಲ, ದುಡ್ಡಿಲ್ಲ, ನಾವು ಏನು ಮಾಡೋಣ ಅಂತಾರೆ. ಸುಮಾರು ಒಂದು 10 ದಿನದಿಂದ ನೀರು ಊರಿಗೆಲ್ಲ ನೀರು ಪ್ರಾಬ್ಲಮ್ ಐತೆ. ನಾವೀಗ ಅವ್ರು ಕೇಳಿದ್ರೆ ನಮ್ಗೆ ಯಾರು ರೆಸ್ಪಾನ್ಸೇ ಮಾಡಲ್ಲ. ಇದು PDO ಅವರಾಗಲಿ ಅಧ್ಯಕ್ಷರಾಗಲಿ ನಮಗೆ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಇಷ್ಟು ಜನ ಈಗ ಒಂದು 10 ದಿನದಿಂದ ನೀರಿಲ್ಲ ಸರ್. ನಾವು ಕೇಳಿದ್ರೆ ದುಡ್ಡಿಲ್ಲ, ನಾವೇನು ಮಾಡೋಣ ಅಂತಾರೆ. ನೀರಿಗೆ ಭಾರಿ ಪ್ರಾಬ್ಲಮ್ ಐತೆ. ಸುಮಾರು ಇದು ಮೂರು ನೀರಿದೆ, ಮೂರ್ನಾಲ್ಕು ಮೂರು ಮೋಟ್ರ್ ಬಾವಿ ಇದಾವೆ, ಮೋಟ್ರ್ ಎಲ್ಲ ರೆಡಿ ಇದಾವೆ, ಅವು ಕೆಟ್ಟೋಗಿದಾವೆ. ಆ ಕೆಟ್ಟೋದಕ್ಕೆ ರಿಪೇರಿ ಮಾಡ್ಸೋಕೆ ಅವರು ಇದು ನಮ್ಮ PDO ಅವರು, ಅಶ್ವತ್ಥನ PDO ಅವರು, ನೀ ದುಡ್ಡಿಲ್ಲ, ದುಡ್ಡಿಲ್ಲ, ನಾನು ಏನು ಮಾಡೋಣ ಅಂತಾರೆ ಸರ್.